Amrutha T V Karnataka News ಚಾನೆಲ್ಗೆ ಸ್ವಾಗತ. ಬಾದಾಮಿ ಪೋಲಿಸ್ ಇಲಾಖೆಯಿಂದ ದ್ವಿಚಕ್ರ ವಾಹನಗಳ ಮೇಲೆ ಫೋನ್ ಬಳಸಿದ್ರೆ ಹಾಗೂ ಮೂರು ಜನರನ್ನು ಹತ್ತಿಸಿಕೊಂಡು ಚಲಾಯಿಸಿದ್ರೆ ಮನೆಗೆ ಪೊಲೀಸರು ಫೋನ್ನಿಂದ ಫೋಟೋ ತೆಗಿತಾರೆ, ಮನೆಗೆ ಬರುತ್ತೆ ದಂಡ. ಹೌದು, ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯ ಪೊಲೀಸ್ ಇಲಾಖೆ ರಸ್ತೆ ಸುರಕ್ಷಾ ಕ್ರಮ ಅನುಸರಿಸುವಂತೆ ಎಷ್ಟೇ ಹೇಳಿದ್ರೂ ಜನ ಕ್ಯಾರೆ ಎನ್ನದೇ ನಿಯಮಗಳನ್ನು ಗಾಳಿಗೆ ತೂರಿ ದ್ವಿಚಕ್ರ ವಾಹನ ಚಲಾಯಿಸುತ್ತಾ ತ್ರಿಬಲ್ ರೈಡಿಂಗ್ ಹಾಕಿಕೊಂಡು ಸ್ಟೈಲ್ನಲ್ಲಿ ಕಿವಿಗೆ ಮೊಬೈಲ್ ಫೋನ್ ಹಿಡಿದುಕೊಂಡು ತಿರುಗಾಡುತ್ತಾ ತಮ್ಮದೇ ದರ್ಬಾರ್ ನಡೆಸುತ್ತಿದ್ದ ದ್ವಿಚಕ್ರ ವಾಹನ ಸವಾರರಿಗೆ ಬೀಳುತ್ತೆ ಇನ್ಮುಂದೆ ಗೂಸ. ಪ್ರಿಯ ವೀಕ್ಷಕರೇ, ದೃಶ್ಯದಲ್ಲಿ ತಾವು ಗಮನಿಸುತ್ತಿರಬಹುದು, ಬಾದಾಮಿಯಲ್ಲಿ ಪೊಲೀಸರು ಮೊಬೈಲ್ ಕ್ಯಾಮೆರಾದಿಂದ ನಿಯಮ ಉಲ್ಲಂಘಿಸಿ ಹೋಗುತ್ತಿರುವ ದ್ವಿಚಕ್ರ ವಾಹನ ಸವಾರರ ಫೋಟೋ ತೆಗೆಯುತ್ತಿರುವುದನ್ನ. ದ್ವಿಚಕ್ರ ವಾಹನದಲ್ಲಿ ಮೊಬೈಲ್ ಫೋನ್ ಬಳಸಿದ್ದವರನ್ನು ಹಾಗೂ ಮೂರು ಜನರನ್ನ ಹತ್ತಿಸಿಕೊಂಡು ಹೋಗುವ ದ್ವಿಚಕ್ರ ವಾಹನ ಸವಾರರ ಫೋಟೋ ತೆಗೆದು ಅಪ್ಲೋಡ್ ಆಗುವುದು, ವಾಹನ ನಂಬರ್ ಅದರಲ್ಲಿ ನಮೂದಾಗಿ ಆ ವಾಹನ ಮಾಲೀಕರ ಮನೆಗೆ ದಂಡ ಬಂದು ತಲುಪುವ ವ್ಯವಸ್ಥೆಯನ್ನು ಪೊಲೀಸ್ ಇಲಾಖೆ ಶುರು ಮಾಡಿದೆ. ದ್ವಿಚಕ್ರ ವಾಹನ ಸವಾರರೇ ಇನ್ನು ಮುಂದೆ ಹುಷಾರ್, ಸ್ವಲ್ಪ ಯಾಮಾರಿದ್ರೂ ನಿಮ್ಮ ಮನೆಗೆ ಬಂದು ತಲುಪುತ್ತೆ ದಂಡ. ಕಡಿಮೆ ಎಂದರೂ ಒಂದು ಸಾವಿರ ದಂಡ ಬೀಳಲಿದೆ ಎನ್ನುವುದು ತಿಳಿದು ಬಂದಿದೆ. ಈಗಾಗಲೇ ಬಾದಾಮಿಯ ಹೋಟೆಲ್ ಮಾಲೀಕರೊಬ್ಬರಿಗೆ ದಂಡ ಬಂದು ತಲುಪಿದೆ ಎಂದು ತಿಳಿದು ಬಂದಿದೆ. ವರದಿ ವೀರೇಶ್ ಎಸ್ ವಸ್ತ್ರದ್, ತಾಲೂಕು ವರದಿಗಾರರು.